ಎಲ್ರಿಗೂ ನಮಸ್ಕಾರ. ನೋಡಿ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿಸು ಅಂತಾರೆ. ಸೊ ಇಲ್ಲಿ ಒಂದ್ ನಾಲ್ಕು ಸತ್ಯ ಹೇಳಿ ಒಂದ್ ನಾಲ್ಕು ಜನಕ್ಕೆ ಮದುವೆ ಮಾಡಿಸೋಣ ಬನ್ನಿ. ಸೊ ಏನಪ್ಪಾ ಅಂದ್ರೆ ವಿಷಯ ಬಂಧುಗಳೇ, ಸಾಕಷ್ಟು ಜನ ನನಗೆ ದೂರವಾಣಿ ಕರೆ ಮಾಡಿ ಕೇಳ್ತಾ ಇದ್ರು, ಸರ್ ಮತ್ತೆ ಉಚಿತ ಸಾಮೂಹಿಕ ವಿವಾಹ ಯಾವಾಗ ಯಾವಾಗ ಈ ರೀತಿ ಪ್ರಶ್ನೆಗಳನ್ನ ಮಾಡ್ತಾ ಇದ್ರು. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಪ್ರತಿ ವರ್ಷವೂ ಸಹ ಏನೋ ಈ ಒಂದು ಉಚಿತ ಸಾಮೂಹಿಕ ವಿವಾಹವನ್ನ ಏರ್ಪಡಿಸಲಾಗುತ್ತೆ. ನಾನು ತುಂಬ ಬಹಳ ದಿನಗಳಿಂದ ನಾನು ಈ ಒಂದು ವಿಡಿಯೋನ ಭಕ್ತಾದಿಗಳ ಸದುಪಯೋಗಕ್ಕೆ ಅರ್ಪಣೆ ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಸಾಧ್ಯವಾಗ್ತಿರ್ಲಿಲ್ಲ. ನೋಡಿ, ಇವತ್ತು ನಾನು ಏನು ಕರ್ತವ್ಯ ಮಾಡ್ತಕ್ಕಂಥ ಸ್ಥಳದಲ್ಲಿ ಈ ಒಂದು ಬ್ಯಾನರ್ ಅನ್ನ ನೋಡ್ತೀನಿ. ಸೊ ಈ ಒಂದು ಪಾಂಪ್ಲೆಟ್ಸ್ ಏನಿದೆ ಇದು ನೋಡ್ತೀನಿ. ಸೊ ಇದರ ಮೇರೆಗೆ ಈ ಒಂದು ಮುಖ್ಯವಾದ ಸಂದೇಶವನ್ನ ನೀಡೋಣ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಪವಾಡ ಪುಣ್ಯಕ್ಷೇತ್ರದಲ್ಲಿ ಏನು ಈ ಒಂದು ಉಚಿತ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸ್ತಕ್ಕಂಥವ್ರು ನಿಜಕ್ಕೂ ಪುಣ್ಯವಂತರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ಬನ್ನಿ. ನೋಡಿ, ನಾನು ಆವತ್ತಿಂದ ಇದು ನೋಡೋದು, ಸೊ ಇದ್ರ ಬಗ್ಗೆ ಮಾಹಿತಿ ಹಾಕ್ಬೇಕಲ್ಲ ಅನ್ಕೊಳ್ಳೋದು, ಮರ್ತ್ಕೊಳ್ಳೋದು, ಈ ರೀತಿ ಮಾಡ್ತಾ ಇದೆ. ಸೊ ಇವತ್ತು ಸೂಕ್ತವಾದ ಮಾಹಿತಿಯನ್ನ ನೀಡ್ತೀನಿ. ನೋಡಿ, ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ. ನೋಡಿ, ಇಲ್ಲಿ ದಿನಾಂಕ 18/8/2025ನೇ ಸೋಮವಾರ. ಸೊ ಏನು ಈ ತಿಂಗಳಲ್ಲ, ಸಾರಿ ನೆಕ್ಸ್ಟ್ ತಿಂಗಳಲ್ಲ, ಆಚೆ ತಿಂಗಳು, ಅಂದ್ರೆ ಈಗ ಜೂನ್ 30ರಂದು ಈ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಉಚಿತ ಸಾಮೂಹಿಕ ವಿವಾಹ ಏರ್ಪಡಿಸಲಾಗಿದೆ. ವಧುವಿಗೆ ಚಿನ್ನದ ಮಂಗಲ್ಯ, ಬೆಳ್ಳಿ ಕಾಲುಂಗುರ, ಸೀರೆ ರವಿಕೆಯನ್ನು ಹಾಗೂ ವರನಿಗೆ ಪಂಚೆ ಶರ್ಟು, ಟವಲ್ ಅನ್ನು ಪ್ರಾಧಿಕಾರದ ವತಿಯಿಂದ ಉಚಿತವಾಗಿ ನೀಡಲಾಗುವುದು. ಈ ಅವಕಾಶವನ್ನು ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಲು ಕೋರಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಇದು ಬಹಳ ಮುಖ್ಯವಾಗಿ ಇರ್ತಕ್ಕಂಥ ಒಂದು ಸಂದೇಶ. ನೋಡಿ, 31/7/2025ರ ಗುರುವಾರ ಸಂಜೆ 5 ಗಂಟೆ ಒಳಗಾಗಿ ನಿಗದಿತ ನಮೂನೆಯನ್ನು ಅರ್ಜಿ ಪಡೆದ ಅರ್ಜಿ ಭರ್ತಿ ಮಾಡಿ ಸಲ್ಲಿಸಲು ತಿಳಿಸಲಾಗಿದೆ. ಭಕ್ತಾದಿಗಳು ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ವಧುವರರನ್ನ ಆಶೀರ್ವದಿಸಬೇಕೆಂದು ವಿನಂತಿ. ಸೊ ಈ ತರ ಇದೆ. ಸೊ ದಯವಿಟ್ಟು ಏನೋ ಕೆಲವರು ಏನ್ ಮಾಡ್ತಾರೆ ಗೊತ್ತಾ, 31/7 ಈ ಡೇಟ್ ನೋಡ್ಕೊಳ್ಳಿ. ಈ ಡೇಟ್ ಆದ್ಮೇಲೆ ಬರೋದೇ ಇಲ್ಲ, ಅಯ್ಯೋ ಡೇಟ್ ಆಗೋಯ್ತು ಬಿಡು ಅನ್ಕೊಂಡ್ಬಿಡ್ತಾರೆ. ಸೊ ನೋಡಿ, ಈ ಡೇಟ್ ಒಳಗಡೆ ಏನಿದೆ 31/7 ಅಂದ್ರೆ ಇನ್ನೂ ಒಂದು ತಿಂಗಳ ಅವಕಾಶ ಇದೆ. ಈ ಸಮಯದ ಒಳಗಡೆ ತಾವು ಬಂದು ಅರ್ಜಿಗಳನ್ನ ಸಲ್ಲಿಸಿದ್ರೆ ಒಳಿತು. ಒಂದು ವೇಳೆ ಮಿಸ್ ಆದ್ರೂ ಮತ್ತೊಮ್ಮೆ ಬಂದು ಒಂದು ರಿಕ್ವೆಸ್ಟ್ ಮಾಡಿ ನೋಡಿ, ಅರ್ಥ ಆಯ್ತಾ? ಅವಕಾಶ ಇದ್ರೆ ಮತ್ತೆ ಸದಾವಕಾಶ ಮಾಡಿಕೊಡ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಈಗಾಗಲೇ ನಮ್ಮ ಚಂದದಾರರು ತುಂಬಾ ಜನ ನನಗೆ ಕರೆ ಮಾಡಿದ್ದಾರೆ, ಯಾರ್ಯಾರು ಏನಂತ ಗೊತ್ತಿಲ್ಲ, ಯಾಕಂದ್ರೆ ಯಾವ ನಂಬರ್ನು ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಸರ್ ಮತ್ತೆ ಉಚಿತ ಸಾಮೂಹಿಕ ಯಾವಾಗ ಅಂತ ಕೇಳ್ತಾ ಇದ್ದಾರೆ. ಈ ಒಂದು ಉಚಿತ ಸಾಮೂಹಿಕ ಮುಗಿದ ನಂತರ ಕರೆ ಮಾಡ್ತಾರೆ.
ಅದಕ್ಕೋಸ್ಕರ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಮಲೆಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರ ಈ ಒಂದು ಪುಣ್ಯದ ಕಾರ್ಯಕ್ರಮ ಏನಿದೆ ಒಂದು 4 ಜನಕ್ಕೆ ಉಪಯೋಗ ಆಗುತ್ತೆ. ಆದ್ದರಿಂದ ದಯವಿಟ್ಟು ಶೇರ್ ಮಾಡ್ಕೊಡ್ರಪ್ಪ, ಒಂದು 4 ಜನ ಕಳಿಸಿ. ಸೊ ಒಂದು ಏನು 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡ್ಸಂತಾರೆ, ನಾವಿಲ್ಲಿ ಸತ್ಯ ಹೇಳ್ಬಿಟ್ಟು ಒಂದು 4 ಮದುವೆ ಮಾಡ್ಸೋಣ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆದ್ದರಿಂದ ದಯವಿಟ್ಟು ಈ ಒಂದು ಸಂದೇಶವನ್ನ 4 ಜನಕ್ಕೆ ಶೇರ್ ಮಾಡಿ. ಇಲ್ಲಿ ವಿಶೇಷ ಏನಪ್ಪ ಅಂದ್ರೆ ನೋಡಿ, ಎಲ್ಲಾ ತರದಲ್ಲೂ ಸದೃಢವಾಗಿರ್ತಕ್ಕಂಥವ್ರು ಸಹ ಈ ಪುಣ್ಯಕ್ಷೇತ್ರದಲ್ಲಿ ಬಂದು ಏನೋ ಈ ಒಂದು ಉಚಿತ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸ್ತಾರೆ. ಯಾಕಂದ್ರೆ ಅಪ್ಪವ್ರ ಸನ್ನಿಧಿಯಲ್ಲಿ ಮದುವೆ ಆಗೋದು ಒಂದು ಪುಣ್ಯ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ತುಂಬಾ ಜನ ಬರ್ತಾರೆ. ಸೊ ದಯವಿಟ್ಟು ಇದು ಎಲ್ಲಾರ್ಗೂ ಸದೃಢವಾಗಿರ್ತಕ್ಕಂಥವ್ರಿಗೆ, ಸದೃಢವಾಗಿ ಇಲ್ದಿರ್ತಕ್ಕಂಥವ್ರಿಗೆ ಎಲ್ರಿಗೂ ಸಹ, ಬಡವರಿಗೆ ಪ್ರತಿಯೊಬ್ಬರಿಗೂ ಸಹ ಸದುಪಯೋಗ ಆಗುತ್ತೆ. ಆದ್ದರಿಂದ ದಯವಿಟ್ಟು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಆದಷ್ಟು ಶೇರ್ ಮಾಡ್ರಿ, ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ಇದೇನೋ ಸ್ವಲ್ಪ ಕಳ್ಕೊಂಬಿಟ್ಟದೆ, ನಾನು ಆವಾಗಿಂದ ಹಾಕಿ ಪ್ಯಾಚ್ ಮಾಡಿ ಪ್ಯಾಚ್ ಮಾಡಿ ಅಂಟಿಸ್ತಾ ಇದ್ದೇನೆ. ಆಯ್ತು, ಎಲ್ಲ ಕೆಳಗೆ ಬರ್ತೈತೆ. ಸೊ ಮತ್ತೆ ಏನಾದ್ರೂ ಹಾಕಿ ಅಂಟಿಸ್ತೀನಿ. ಸೊ ಇರ್ಲಿ, ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ಜರುಗ್ತಕ್ಕಂಥ ಜೂನ್, ಜುಲೈ, ಆಗಸ್ಟು ಈ ತಿಂಗಳುಗಳಲ್ಲಿ ಈ ಒಂದು ಉಚಿತ ಸಾಮೂಹಿಕ ವಿವಾಹದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾರೆ. ಸೊ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಹಾಕಿ, ಒಂದು ಲೈಕು ಕೊಟ್ಬಿಡಿ.